ಮಾರಾಟ ಇಲ್ಲ ಹಂಸಾತ್ ಸನಾ ಸನಾತನ ಧರ್ಮಕ್ಕೆ ಬಂದು ಬದ ಇನ್ನು ಮೇಲೆ ಯಾವುದೇ ಹಿಂದೆ ಮಹಾಪುರುಷರ ದೇವರ ಯಾವುದೇ ಕಾರ್ಯಕ್ರಮ ಇದ್ರೆ ಯಾರಿಗೂ ಜಾತಿ ಮಾಡೋದ್ರಿಂದ ಮೇಲೆ ಇವತ್ತು ಹೆಂಗೆ ನೀವು ಪೋಲೀ ಮಟ್ಟದ ಸಮಾಜದ ಕಾರ್ಯಕ್ರಮಕ್ಕೆ ಬಂದಿರಿ ನಾಳೆ ಇದೇ ರೀತಿ ನಾಳೆ ಸಂಜೀವಂತ ರಾಣಿ ಬಗೆಸಿನಿಂದ ನಮ್ಮ ಸಂವಿಧಾನವಾದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೇಕಾಗಿದೆ ದೇಶಕ್ಕೆ ತಾಜಿ ಸುಭಾಷ್ ಚಂದ್ರ ಬೇಕಾಗಿದೆ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಬೇಕಾಗಿದೆ ನರೇಂದ್ರ ಮೋದಿ ಬೇಕಾಗಿದೆ ಗಾಂಧಿ ಅವರು ಅವ್ರ ಮನೆಗೆ ಮಾಡ್ಬೋದೇಕ ನಮಗ ಇವತ್ತು ಗಾಂಧಿ ಹೋಲಿಸಿಕತೆ ಇಲ್ಲ ನಮಗೆ ಯಾರು ಬೇಕಾಗಿದೆ ಹೇಳ್ಬಿಟ್ಟಿದ್ರು ಹಿಂದೂಸ್ತಾನ ಪಾಕಿಸ್ತಾನ ಹೊಡಿಬೇಕಾದ್ರೆ ಹಿಂದೂ ಮನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗಬೇಕು ಹಿಂದೂ ದಲಿತರು ಎಲ್ಲರೂ ಕೂಡಿ ಭಾರತಕ್ಕೆ ಬರ್ಬೇಕು ಅವಾಗ ಅಂಜೆ ಯಾವಾಗ ಎಲ್ಲಾರು ಗೊತ್ತದಲ್ಲ ಹತ್ತೊಂಬತ್ ನೂರ ನಲ್ವತ್ತೆರಡರಾಗ ಇವತ್ತೇ ನಡ್ದೈತೆ ನಮ್ಮ ದೇಶದ ಮ್ಯಾಗ ಈ ದೇಶದ ಅನ್ನ ಮಕ್ಕಳು ಪಾಕಿಸ್ತಾನ ಪರವಾಗಿ ಇವತ್ತು ಫೇಸ್ಬುಕ್ ನಲ್ಲಿ ಹಾಕ್ತಾರೆ ಇಲ್ಲಿ ಮ್ಯಾಗ ಅವ್ರು ಯಾರ್ಯಾರು ಹಾಕ್ತಾರೆ ಎಲ್ಲಾನು ಕಂಪ್ಲೇಂಟ್ ಕೊಟ್ಟುಬೇಡಿ ಅವ್ರು ಯಾರಾದರ ಮಕ್ಕಳ ಲಕ್ಷದಾಗಿತ್ತು ಸ್ವತಃ ಭಾರತ ಪಾಕಿಸ್ತಾನ ಯುದ್ಧಗಳನ್ನೆಲ್ಲರ ಮುಖಾಂತರ ಪ್ರಧಾನಮಂತ್ರಿಗಳು ಒತ್ತಾಯ ಮಾಡ್ತೀನಿ ಪಾಕಿಸ್ತಾನ ಮ್ಯಾಗ ಇಂಟ್ರೆಸ್ಟ್ ಬಂದ್ ಮಾಡಬೇಡಿ ಪಾಕಿಸ್ತಾನ ಪೂರ್ಣ ಮುರುಗಿಸ್ರಿ ಪಾಕಿಸ್ತಾನ ಪ್ರಪಾದ ಎಲ್ಲರೂ ಮಾತ್ರ ಭಾರತಕ್ಕೆ ನೆಮ್ಮದಿ ಇದೆ ಮುರ್ದಾಬಾದ್ ಪಾಕಿಸ್ತಾನ ಒಂದಾಗಿರೋದು ಜಾತಿ ಮಾಡೋದು ಬೇಡ ನಾನೇ ನೋಡ್ರಿ ಬಸವೇಶ್ವರ ಅವ್ರ ನರವಣಿಗೆ ಮೊದಲು ನಾವು ಮಾಡ್ತಿದ್ದೀವಿ ಐವತ್ತು ನೂರು ಪುಂಟ್ ಮೊನ್ನೆ ನೀವು ಎಲ್ಲಾ ಸಮಾಜದವರು ಬಂದಿದ್ರಿಂದ ಸುಮಾರು ಇಪ್ಪತ್ತಿಪ್ಪತ್ತೈದು ಸಾವಿರ ಜನ ಇಡೀ ಕರ್ನಾಟಕದಾಗೆ ನಂಬರ್ ಒನ್ ಮೆರಡಿ ಬಸವ ಜಯಂತಿ ಆಗಿದ್ದು ಶಿವಾಜಿ ಮಹಾರಾಜ ಜಯಂತಿ ಆಗುವುದು ನಿಮ್ಮ ಗಣಪತಿ ಆಗುವುದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೆರವಣಿಗೆ ದಾಖಲೆ ಮಾಡುವುದು ಎಲ್ಲರೂ ಬರ್ಬೇಕು ನಾಳೆ ಅವ್ರಿಗೆಲ್ಲರಿಗೂ ಹಣಸಬೇಕು

ಶಿವಾಜಿ ನಾರಾಜ್ಗಿ ಮಹಾರಾಣ ಪ್ರತಾಪ್ಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಜಬಾಯಕರ್ಕಿ ವೀರ ಮಾತಾತ್ತೂರು ಚೆನ್ನಮ್ಮ ಕಿ ನಮ್ಮ ಸಂ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣಿಗೆ ಎಲ್ಲರೂ ಈ ಕಾರ್ಯಕ್ರಮದ ಭಾಗವಹಿಸಿದ್ರಿ ಈಗ ಹೋಗುತ್ತಲ ಎಲ್ಲರೂ ಇರ್ಬೇಕು ಯಾರೂ ಬಿಟ್ಟಬಾರ್ದು ಆ ಗೋರಿ ಸಮಾಜಕ್ಕೆ ಎಲ್ಲರೂ ನಾವು ಬೆಂಬಲ ಕೊಡಬೇಕು ಎಲ್ಲರೂ ಇವತ್ತು ಹೆಂಗ್ ಬಂದಿರಿ ನಾಳೆನು ಬರ್ರಿ ನಮ್ಮ ಶಕ್ತಿ ನಾವೆಲ್ಲವೂ ಬಂದಾಗಿಬಿಟ್ಟಿವಂದ್ರ ಯಾವ